ಎಲ್ಲ ಕೈಮಗ್ಗ ಮತ್ತು ವಿದ್ಯುತ್ ಮಗ್ಗ ವಲಯದ ಎಲ್ಲ ನೇಕಾರರುಗಳು ಬರ್ತಾರೆ ಅಂತ, ಯಾಕಂದರೆ ಒಕ್ಕೂಟದಿಂದ ಮಾಡ್ತಾ ಇರೋದ್ರಿಂದ ಎಲ್ಲ ನೇಕಾರರು ಒಂದೇ ಆದ್ರಿಂದ ಎಲ್ಲ ನೇಕಾರರು ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಇಲ್ಲಿ ಬರೋಕ್ಕೆ ಮುಂಚೆ ಒಂದು ಕನಿಷ್ಠ ಅಂದರೂ ಒಂದು 300-400 ಜನ ಬಂದಿರ್ತಾರೆ ಅಂತ. ಆದರೆ ಕೈಮಗ್ಗಗಳ ವಲಯಕ್ಕೆ ಮಾತ್ರ ಸೀಮಿತಗೊಳಿಸಿರೋದ್ರಿಂದ ಕೈಮಗ್ಗ ಹೇಗೆ ನಶಿಸ್ತಾ ಹೋಗ್ತಾ ಇದೆಯೋ ಇಲ್ಲಿ ಸಂಖ್ಯೆನೂ ಹಾಗೆ ನಶಿಸ್ತಾ ಇದೆ. ಅದರಲ್ಲಿ ಆಶ್ಚರ್ಯ ಏನಿಲ್ಲ. ಯಾಕಂದರೆ ಕೈಮಗ್ಗ ಉದ್ದಿಮೆಯ ರೆಪ್ರೆಸೆಂಟೇಟಿವ್ಸ್ ಬರಬೇಕಂದ್ರೆ ಎಷ್ಟಿರುತ್ತೋ ಅಷ್ಟೇ ಬರಬೇಕು. ಈಗ ಸಂಘಗಳ ಸಂಖ್ಯೆ, ನೇಕಾರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಕೈಮಗ್ಗಗಳ ಸಹಕಾರ ಸಂಘಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಉದ್ದಿಮೆನೇ ಕುಸಿದೋಗ್ತಾ ಇದೆ ಅಂದಾಗ ಹೆಚ್ಚು ಜನ ಬರ್ತಾರೆ ಅಂತ ಅಪೇಕ್ಷೆ ಪಡೋಕ್ಕಾಗಲ್ಲ. ಸೊ ಇದನ್ನ ರಿವೈವ್ ಮಾಡಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಇದು ಒತ್ತು ಕೊಟ್ಟು ಮಾಡುವಂಥ ಸಂದರ್ಭ ಇದೆ. ಅದಕ್ಕೆ ಮುಂಚೆ ಈ ಒಕ್ಕೂಟದ ಅಧ್ಯಕ್ಷರಾದಂಥ ಸೋಮಶೇಖರ್ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಇಂಥ ಒಂದು ವೇದಿಕೆಯನ್ನು ಇವತ್ತು ಸೃಷ್ಟಿ ಮಾಡಿದ್ದಾರೆ. ಇದು ನಿಜವಾಗಿಯೂ ಒಂದು ದೃಷ್ಟಿಯಲ್ಲಿ ನೋಡೋದಾದರೆ ಯಾವುದೇ ಕಾರ್ಯಕ್ರಮ, ಬಹಳ ಕಾರ್ಯಕ್ರಮಗಳು ನಾನು ನೋಡ್ತಾ ಇರುವಾಗ ಉದ್ಘಾಟನೆ ಮಾಡಿದಂಥ ದೀಪ ತೆಗೆದು ಸೈಡಲ್ಲಿ ಇಟ್ಬಿಡ್ತಾರೆ, ಆರೋಗಿರುತ್ತೆ. ಇದು ಇವಾಗಲೂ ಉರಿತಾ ಇದೆ, ಎಲ್ಲ ಐದು ಜ್ಯೋತಿಗಳು ಉರಿತಾ ಇದೆ. ಇನ್ನು ಮುಂದೆನೇ ಇದು ಪ್ರಾರಂಭ ಆಗಲಿ, ಈ ಜ್ಯೋತಿ ಕಿಚ್ಚು ಮುಂದೆ ಇದರ ಅತ್ಯುನ್ನತ ಮಟ್ಟಕ್ಕೆ ಕರ್ಕೊಂಡೋಗುವಂತ ಆಗಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ನಮ್ಮ ಮಾಜಿ ಇವರು ಶಾಸಕರಾದಂಥ MD Lakshminarayana ಸಾಹೇಬ್ ಇದ್ದಾರೆ, ಮತ್ತು ಎಲ್ಲ ನಮ್ಮ ಕಾವೇರಿ ಹ್ಯಾಂಡ್ಲೂಮ್ಸ್ ಅಧ್ಯಕ್ಷರು ಗಣೇಶ್ ಅವರು, ಉಪಾಧ್ಯಕ್ಷರಾದಂಥ ಗಡ್ಡದವರು, ಮತ್ತು ಒಕ್ಕೂಟದ ಎಲ್ಲ ಪದಾಧಿಕಾರಿಗಳಿದ್ದಾರೆ. ಎಲ್ರಿಗೂ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಕಾವೇರಿ ಹ್ಯಾಂಡ್ಲೂಮ್ಸ್ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ನಾವು ಮೂಲೆ ಗುಂಪಾಗ್ತಾ ಇರ್ತೀವಿ.
ಇಲ್ಲಿ.
ಅದು ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತಕ್ಕಂಥ ಒಂದು ದೃಷ್ಟಿಯಿಂದ ನಮಗೇನು ನೇಕಾರ ಒಕ್ಕೂಟದ ರಾಜ್ಯ ಪದಾಧಿಕಾರಿಗಳು ಮತ್ತು ಬರ್ತಕ್ಕಂಥ ಒಳಪಂಗಡದ ಆಯಾ ಜಿಲ್ಲೆನಲ್ಲಿ ಬೆಂಗಳೂರಿನಲ್ಲಿ ಮಾಡಿದ್ದು ಈ ಕೊನೆ ಸೋಮಶೇಖರ್, ಇನ್ನೇನಿದ್ರು ಜಿಲ್ಲೆಗಳಿಗೆ ನಾವು ಧುಮುಕ್ಬೇಕು. ಜಿಲ್ಲೆಗಳಿಗೆ ನಾವು ಧುಮುಕಿದ್ರೆ ಖಂಡಿತವಾಗಿ ಕೂಡ ನಾವು ಸಕ್ಸಸ್ ಆಗ್ತೀವಿ. ಉಡುಪಿಯಿಂದ ಬಂದಿದ್ದಾರೆ ನಮ್ಮ ಕಾರ್ಪೊರೇಟರ್ಗಳು, ಈ ಕಡೆಯಿಂದ ಬೀದರ್, ಗುಲ್ಬರ್ಗ ಆ ಕಡೆಯಿಂದ ನಾವು ಬಂದಿದ್ದೀರಿ. ಆಯಾ ಜಿಲ್ಲೆಗೆ ಬರೋಣ, ಬಂದು ಕೂತು ಚರ್ಚೆ ಮಾಡಿ ನಾಲ್ಕಾರು ದಿವಸ ಅಲ್ಲಿ ಉಳ್ಕೋಬೇಕು. ನಾವು ಕೇವಲ ಬೆಳಗ್ಗೆ ಬಂದು ಸಂಜೆಗೆ ನಾವು ಸಭೆ ಮಾಡಿ ಬಂದ್ರೆ ಪ್ರಯೋಜನ ಆಗಲ್ಲ. ನಾವಿಂದ ಕೂತು.
ಚರ್ಚೆ ಮಾಡಿ ತಾಲೂಕು ಮಟ್ಟ ಮತ್ತು ಹೋಬಳಿ ಮಟ್ಟ.
ನೇಕಾರ, ಕೈಮಗ್ಗ ನೇಕಾರ ವೃತ್ತಿ ಉಳಿಸೋದಕ್ಕೆ ಮತ್ತು ಉತ್ತೇಜನ ನೀಡೋ ಸಲುವಾಗಿ ಒಂದು ಈ ಸಭೆಯನ್ನು ಕರೆದಿದ್ದೇವೆ. ಇಡೀ ರಾಜ್ಯದಲ್ಲಿ ಕೈಮಗ್ಗ ನೇಕಾರ ಸಹ ಸಂಘಗಳು ಸುಮಾರು 400ಕ್ಕೂ ಹೆಚ್ಚು ಸಂಸ್ಥೆಗಳಿದ್ದಾವೆ. ಈ ದಿನ ಅವ್ರನ್ನೆಲ್ಲ ನಾವು ಕರೆಸಿ ಸುಮಾರಷ್ಟು ಜನ ಭಾಗಿಯಾಗಿದ್ದರು. ಕಾವೇರಿ ಹ್ಯಾಂಡ್ಲೂಮ್ನ ಅಧ್ಯಕ್ಷರು, ಅಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರು ಎಲ್ಲ ಭಾಗಿಯಾಗಿದ್ದರು. ಸುಮಾರು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ. ಯಾಕಂದರೆ ಕೈಮಗ್ಗ ವೃತ್ತಿ ನಶಿಸಿ ಹೋಗ್ತಾ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆ ವೃತ್ತಿಯನ್ನು ಒಂದು ಮುಂದೆ ಅಭಿವೃದ್ಧಿ ಪಥದಲ್ಲಿ ಸಾಗೋದಕ್ಕೆ ನಾವು ಇಡೀ ರಾಜ್ಯದಂತ ನಾವು ಕರೆಯನ್ನು ಕೊಟ್ಟಿದ್ವಿ. ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು MD Lakshman ಅವರು ಉದ್ಘಾಟನೆ ಮಾಡಿದ್ರು. ಎಲ್ಲರೂ ನೇಕಾರ ಸಮುದಾಯಗಳ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಈ ಸಭೆಯನ್ನ ಏರ್ಪಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡಿದ್ದೇವೆ. ಕೈಮಗ್ಗ ನೇಕಾರರಿಗೆ ಸರ್ಕಾರದಿಂದನೂ ಅನುಕೂಲಗಳು, ಯಾವುದೇ ಅನುದಾನಗಳು ಬರೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ತಿಳಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೈ ಜೋಡಿಸಿ ಯಶಸ್ವಿ ಆಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಜವಳಿ ಇಲಾಖೆಗೆ ಸಂಬಂಧಪಟ್ಟಿರೋದು. ಜವಳಿ ಇಲಾಖೆ ಆಯುಕ್ತರ ಹತ್ರ, ಜವಳಿ ಇಲಾಖೆ ಸಚಿವರ ಹತ್ರ ಕೂತು ನಾವು ಚರ್ಚೆ ಮಾಡಿ ಇದನ್ನ ಇತ್ಯರ್ಥ ಮಾಡ್ಕೊಂಡಿದ್ದೇವೆ.
ಜಿಲ್ಲೆಗಳಲ್ಲಿ ಈ ತರ ಸಭೆ ಮಾಡ್ತಾ ಇದ್ದೀರಾ?
ಇಲ್ಲ, ಇದೇ ರೀತಿ ಇದು ಮೊದಲನೇ ಸಭೆ. ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಮೊದಲನೇ ಹೆಜ್ಜೆ ಇಟ್ಟಿದ್ದೇವೆ. ಈ ಸಭೆ ಯಶಸ್ವಿ ಆಗಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲಾವಾರು ಎಲ್ಲೆಲ್ಲಿ ನೇಕಾರ ಕೈಮಗ್ಗ ನೇಕಾರ ಇರ್ಬೋದು, ಪವರ್ಲೂಮ್ ನೇಕಾರ ಇರ್ಬೋದು, ಅವ್ರನ್ನೆಲ್ಲ ಜಂಟಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾವಾರು ನಾವು ಸಭೆಗಳು ಮಾಡಿ ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡೋದು. ಯಾಕಂದ್ರೆ ನಾವು ಇಲಾಖೆಯಿಂದ ನಾವು ವಿಳಾಸಗಳನ್ನ ತಗೊಂಡಿದ್ವಿ. ವಿಳಾಸಗಳಲ್ಲಿ ಏನು ಅದು ಕೆಲವೆಲ್ಲ ಮಾರ್ಪಾಟಾಗಿದೆ. ಅದರಿಂದ ಜನಸಂಖ್ಯೆ ಕಡಿಮೆ ಆಗಿದ್ರೆ ಮುಂದಿನ ದಿನಗಳಲ್ಲಿ
ರಾಜ್ಯಾಧ್ಯಕ್ಷರು ಮಾತ್ರನೇ.
ಈಗ ಮುಂದಿನ ದಿನಗಳಲ್ಲಿ ನಾವು ಆ ಮಾಹಿತಿಯನ್ನು ತಗೊಂಡು ಎಲ್ಲ ಸೊಸೈಟಿಗಳು ಭಾಗವಹಿಸೋ ರೀತಿ ನಾವು ಸಭೆಗಳು ಮಾಡ್ತೇವೆ. ನಮಸ್ಕಾರ.
ಓಕೆ.